ಧಾರವಾಡ ಆಧಾರ್ ಕಾರ್ಡ್ ಕೇಂದ್ರ ಕಚೇರಿಯನ್ನ ಹುಬ್ಬಳ್ಳಿಗೆ ಸ್ಥಳಾಂತರ ಮಾಡಿದ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ವತಿಯಿಂದ ದೀಪಕ್ ಚಿಂಚೋರೆ ನೇತೃತ್ವದಲ್ಲಿ ಪ್ರತಿಭಟಿಸಲಾಯಿತು. ಧಾರವಾಡದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವ ಮೂಲಕ ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ಹೊರಹಾಕಿದರು. ವರದಿ Abdul Aziz Lokapalli, A B News Kannada, Hubballi.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರಾಷ್ಟ್ರ BJP ಸರ್ಕಾರಕ್ಕೆ, ರಾಷ್ಟ್ರ BJP ಸರ್ಕಾರಕ್ಕೆ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರ. ಎಪ್ಪತ್ನಾಲ್ಕನೇ ಕ್ಷೇತ್ರದ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಮತ್ತು ಎ I C C member ಸದಸ್ಯರಾದಂತ ನಮ್ಮ ದೀಪಕ್ ಸಂಚೂರಿ ಸರ್ ಅವರ ನೇತೃತ್ವದಲ್ಲಿ ನಾವು ಇವತ್ತ ಉಗ್ರವಾದ ಹೋರಾಟವನ್ನ ಕೈಗೊಂಡಿದ್ದೀವಿ. ಯಾಕಂದ್ರ ನಮ್ಮ ಧಾರವಾಡದಲ್ಲಿ ಇರ್ತಕ್ಕಂತ ಆಧಾರ ಕೇಂದ್ರವನ್ನು ಹುಬ್ಬಳ್ಳಿಗೆ ಸ್ಥಳಾಂತರ ಮಾಡಲಾಗಿದೆ. ಅದಕ್ಕೋಸ್ಕರ ನಾವು ಕೇಂದ್ರ ಸರ್ಕಾರದ BJP ವಿರುದ್ಧ ಇವತ್ತ ಡಿ ಸಿ ಕಚೇರಿ ಎದುರು ಧಾರವಾಡದಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಎಪ್ಪತ್ನಾಲ್ಕನೇ ಕ್ಷೇತ್ರದ ಎಲ್ಲಾ ಮಹಿಳೆಯರು ಕೂಡಿ ಮತ್ತು ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು ಎಲ್ಲರೂ ನಮ್ಮ ದೀಪಕ್ ಸರ್ ಅವರ ನೇತೃತ್ವದಲ್ಲಿ ಇವತ್ತು ನಾವು ಕೈಗೊಂಡೇವಿ. ಅದಕ್ಕೋಸ್ಕರ ಇಲ್ಲಿ ಧಾರವಾಡದಲ್ಲಿ ನಮ್ಗೆ ಯಾಕೆ ನಮ್ಗೆ ಆಧಾರ ಕೇಂದ್ರ ಬೇಕಂದ್ರ ಅಂಗವಿಕಲರಾಗಿರ್ಬೋದು, ವಯಸ್ಕರಾಗಿರ್ಬೋದು, ಗರ್ಭಿಣಿ ಸ್ತ್ರೀಯರಾಗಿರ್ಬೋದು, ಅದಕ್ಕೋಸ್ಕರ ನಮಗ ಧಾರವಾಡದಿಂದ ಹುಬ್ಳಿ ಮಠ ಹೋಗ್ಲಿಕ್ಕೆ ತುಂಬಾ ತೊಂದರೆ ಆಗತ್ತ. ಅದಕ್ಕೋಸ್ಕರ ನಾವು ಎಲ್ಲಾ ಸಾರ್ವಜನಿಕರಿಗೋಸ್ಕರ ನಾವು ಇವತ್ತ ದೀಪಕ್ ಸಂಚೂರಿ ಅವರ ನೇತೃತ್ವದಲ್ಲಿ ನಾವು ಉಗ್ರವಾದ ಹೋರಾಟವನ್ನ ಕೈಗೊಂಡಿದ್ದೀವಿ. ಅದಕ್ಕೋಸ್ಕರ ಇದನ್ನ ಅವರು ದೌಡ ಬೇಗನೆ ತಂದು ನಮಗಿಲ್ಲಿ ಆಧಾರ್ ಕೇಂದ್ರವನ್ನ ಇಲ್ಲೇ ನಿರೂಪಿಸ್ಬೇಕಂತ ಹೇಳಿ, ಇಲ್ಲೇ ಸ್ಥಳಾಂತರಿಸಬೇಕಂತ ಹೇಳಿ ಅವರೆಲ್ಲ ಎಲ್ಲಾನು ಮನವಿ ಮನವಿ ಮಾಡ್ಕೊಂಡಿದ್ದೀವಿ ಡಿ ಸಿ ಅವ್ರ ಕಡೆಯಿಂದ. ಅದಕ್ಕೋಸ್ಕರ ಇವತ್ತ ಹೋರಾಟವನ್ನು ಕೈಗೊಂಡಿದ್ದೀವಿ. ನಾನು ಸರ್ವಮಂಗಳ ಪೂಜಾ, ನವನಗರ ಬ್ಲಾಕ್ ಅಧ್ಯಕ್ಷ. Thank you.
ಮತ್ತೆ ಇಲ್ಲಿದ್ದಂಥ ಬೆಲ್ಲ ಶಾಸಕರು ಏನ್ ಮಾಡಕತ್ತಾರ? ಬರೀ ಶೋರೂಮ್ ಹೆಚ್ಚಿಗೆ ಮಾಡ್ಕೊಂತ ಹೋದ್ರ ಜನರ ಸಮಸ್ಯೆ ಬಗೆಹರಿಸ್ಬೇಕು. ಅದಕ್ಕೆ ಇವತ್ತು ಮನವಿ ಕೊಟ್ಟಿವಿ ಸಾಂಕೇತಿಕವಾಗಿ. ಅದಾಗ್ಲಿಲ್ಲ ಅಂದ್ರೆ ದೊಡ್ಡ ದೊಡ್ಡ ಪ್ರಮಾಣದಾಗ ಮಾಡ್ತೀವಿ.